ಎಂಕಲ ಗೆಜ್ಜೆಗಿರಿ ಎತ್ತೊಂದು ಹೋತ ನನ ಕೇವಲ ಒಂಜೇ ಕಿಲೋಮೀಟರ್ ಇಪ್ಪುನ ತೊಲೆ ಬೋರ್ಡು ತೋಜೊಂದುಂಡ. ನಮ್ಮ ದೇವಸ್ಥಾನದ ಉಲಾಯಿ ಪೋವರ ಉಂದು ಮೈನ್ ಎಂಟ್ರೆನ್ಸ್ ಮೂಲೆ ಅತ್ತ್ಂಡ ಮೂಲೆ ಪೋವೊಡು. ಎಂಕ್ಲ ಚಾವಡಿ ಪೋತು ಉಲಾಯಿ ಕೈ ಮುಗಿತು ಪ್ರಸಾದ ದೆತೊಂದು ಪಿದಯಿ ಬನ್ನಗ ನಮ್ಮ ಬಲಭಾಗಟ್ ದೇಯಿ ಬೈದೆತಿ ಆರ್ನ ಸಮಾಧಿ ತೂವರೆ ತಿಕ್ಕುಂಡು. ಅಲ್ಪ ಒಂತೆ ಪೊರ್ತು ಉಂತುದು ಕೈ ಮುಗಿತು. ಏರ್ ಮಾತ ಬತ್ತುಜೆರ್ ಒರ ಬಲೆ ದೇ. ಸೊ ಎಂಕಲ್ನ ಸುಮಾರು ಟೈಮ್ ಇಡ್ತು ಬರೊಡು ಬರೊಡು ಪಂಡೊಂದಿತ್ತ. ಸೊ ಗೈಸ್, ಎಂಕಲ ಮುಲ್ಪರ್ದಿತ್ತೆ ಪಿದಾಡೊಂದುಲ್ಲ. ಎಂಕಲ ಗೆಜ್ಜೆಗಿರಿ ದೇವಸ್ಥಾನರ್ದ್ ಕುಡ ಬನ್ನಗ ಅಲ್ಲೊಂಜಿ ಕೋಟಿ ಚೆನ್ನಯ ಪಂತ್ ಮಲ್ಲ ಬೋರ್ಡ್ ಪಾಡ್ದೆರ್. ಅಡೆಗ್ ಪೋತು ಕೈ ಮುಗಿತು ವಾಪಸ್ ಬನ್ನಗ ಭಯಂಕರ ಬರ್ಸ. ಇನಿತ ಎಲ್ಯ ವಿಡಿಯೋನು ಎಂಡ್ ಮಲ್ತೊಂದುಲ್ಲ. ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಮಾತೆರ್ಲ ಒಂಜಿ ಸಪೋರ್ಟ್ ಮನ್ಪುಲೆ.